ನೀವು ಸಿನಿಮಾದಲ್ಲೂ ಮೈಸೂರಿನಿಂದ ಎದ್ದು ಬರ್ತೀರಾ. ಸೊ ರಿಯಲ್ ಲೈಫ್ನಲ್ಲೂ ಕೂಡ ನೀವು ಮೈಸೂರಿನ ಅಪ್ಪಟ ಕನ್ನಡತಿ. ಸೊ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ, ನಮ್ಗೆ ಗೊತ್ತಿರೋ ಪ್ರಕಾರ ನೀವು ಕೂಡ ಥಿಯೇಟರ್ ಆರ್ಟಿಸ್ಟು. ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನೀವು ಯಾರು, ಏನು, ಎತ್ತ, ಯಾಕೆ ಬಣ್ಣದ ಲೋಕ ಅಂತ ಹೇಳಿ.
ನಾನು ಮೈಸೂರು ಹುಡುಗಿ. ಸೊ ನಮ್ಮ ಮನೇಲಿ ಯಾರೂ ಆ್ಯಕ್ಟಿಂಗ್ ಫೀಲ್ಡ್ನಲ್ಲಿ ಇಲ್ಲ. ನಾನು ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಆ್ಯಕ್ಟಿಂಗಲ್ಲಿದ್ದರು, ಅದು ಬಿಟ್ಟರೆ ನಾನೇ ಆ್ಯಕ್ಟಿಂಗಲ್ಲಿರೋದು ನಮ್ಮ ಎರಡೂ ಕುಟುಂಬದ ಕಡೆ ತಗೊಂಡ್ರೆ. ಸೊ ನನ್ನ ಹಸ್ಬೆಂಡ್ ಮನೆ ಕಡೆ ತಗೊಂಡ್ರೆ ಚೆನ್ನೈನಲ್ಲಿ ಅವರ ಮಾವ ಬಂದು cinema director actually, Tamil cinema. So ಬಹುಶಃ ಅವ್ರಿಗೆ ಆ ಗೀಳು ಬಂದಿರಬಹುದು. ನನಗೆ ನನ್ನ ತಾಯಿ ಮನೆ ಕಡೆ ಯಾರೂ ಆರ್ಟಿಸ್ಟ್ ಇಲ್ಲ, ಎಲ್ಲ ಟೀಚರ್ಸ್ ಫ್ಯಾಮಿಲಿ ನಮ್ದು ಆ್ಯಕ್ಚುಲಿ. ಸೊ ನಾನು TCHA ಮಾಡಿರೋದು, ನಾನು ಟೀಚರೇನೆ. ಅದಾದಮೇಲೆ TCH ಎಲ್ಲ ಆದಮೇಲೆ ನನ್ನ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿ ನಾನು ರಂಗಾಭ್ಯಾಸಕ್ಕೆ ಅಂತ ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ. ಮಂಡ್ಯ ರಮೇಶ್ ಸರ್ ನೀವು ಕೇಳಿರ್ತೀರಾ. ಸೊ ಮಂಡ್ಯ ರಮೇಶ್ ಸರ್ ಅವರ ಸ್ಟೂಡೆಂಟ್ ನಾನು. ಸೊ ಅದ್ಭುತವಾಗಿರುವಂಥ ಗುರುಗಳವರು. ಅಲ್ಲಿ ನಾನು ಅವರ ರಂಗಶಾಲೆಯಲ್ಲಿ ವಿದ್ಯಾರ್ಥಿನಿಯಾಗಿ ಸೇರ್ಕೊತೀನಿ 2008ನೇ ಇಸ್ವಿನಲ್ಲಿ. ಸೊ ಅಲ್ಲಿಂದ ನನ್ನ ಒಂದು ಆ್ಯಕ್ಟಿಂಗ್ ಜರ್ನಿ ಶುರುವಾಗುತ್ತೆ. ಥಿಯೇಟರ್ ನಿರಂತರವಾಗಿ 2015 ತನಕನೂ ನಾನು ಥಿಯೇಟರ್ ಮಾಡ್ತೀನಿ ಅಲ್ಲಿ ನಟನಾದಲ್ಲೇ, ಮೈಸೂರಿನಲ್ಲಿ. ಅದಾದ ಮೇಲೆ ನಾನು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗ್ತೀನಿ. ಸೊ ಅಲ್ಲಿಂದ ನನ್ನ ಸ್ಮಾಲ್ ಸ್ಕ್ರೀನ್ ಮತ್ತು ಬಿಗ್ ಸ್ಕ್ರೀನ್ ಈ ಥರದ್ದು ಒಂದು ಜರ್ನಿ ಶುರುವಾಗುತ್ತೆ. ಜೊತೆ ಜೊತೆಗೆ ಇವತ್ತಿನ ತನಕನೂ ನಂದೊಂದು ರಂಗ ಚಟುವಟಿಕೆ ನಿರಂತರದ ಅಭ್ಯಾಸದಲ್ಲಿ ಇದ್ದೀನಿ ನಾನು. ಸೊ ಅದ್ರ ಜೊತೆ ಜೊತೆಗೆ ಈ ಥರದ್ದು ಒಂದು ಫೀಲ್ಡ್ಗೆ ನಾನು, ಅಂದರೆ ಸ್ಕ್ರೀನ್ ಫೀಲ್ಡ್ಗೆ ನಾನು ಬಂದಿದ್ದು. ಇದಕ್ಕೂ ಮೊದಲು ನಾನು ಸಿನಿಮಾ ಮಾಡೋದಕ್ಕೂ ಮೊದಲು ಲಕ್ಷಣ ಅಂತ ಅಂದ್ಬಿಟ್ಟು ಕಲರ್ಸ್ ಕನ್ನಡದಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ನೆಗೆಟಿವ್ ಶೇಡ್ ಪ್ಲೇ ಮಾಡ್ತಾಯಿದ್ದೆ ಸೀರಿಯಲ್ನಲ್ಲಿ. ಸೊ ಅಲ್ಲಿ ಒಂದಷ್ಟು ಜನ ನನ್ನನ್ನು ಸ್ಕ್ರೀನ್ನಲ್ಲಿ ನೋಡಿ ಡೆವಿಲ್ ಅಂತ ಗುರುತಿಸ್ತಿದ್ರು. ಅದಾದಮೇಲೆ ಆ ಒಂದು ಗುರುತಿಸೋದು ನನಗೆ ಭೀಮಾಯಿಂದ ಗಿರಿಜಾ ಅಂತ ಸಿಕ್ಕಿದ್ದು. ಸೊ ಮಾಸ್ ಆಡಿಯನ್ಸ್ನ ನಾನು ತಲುಪಿದ್ದು ಭೀಮಾಯಿಂದ. ಅದ್ರ ಜೊತೆ ಜೊತೆಗೆ ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ. ಒಂದು ಖುಷಿ ಏನು ಅಂತಂದರೆ, ನಾನು ಹಾಕಿರೋ ಪಾತ್ರಗಳು ಏನಿದೆ ಒಂದಕ್ಕಿಂತ ಒಂದು ವಿಭಿನ್ನ ಪಾತ್ರಗಳನ್ನ ನಾನು ಇದುವರೆಗೂ ಹಾಕಕ್ಕೆ ನನಗೆ ಸಿಕ್ಕಿರೋದು. ಸೊ ಪ್ರತಿಯೊಂದು ಸಿನಿಮಾದಲ್ಲೂ ಒಂದು 6-7 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆ 6-7 ಸಿನಿಮಾದಲ್ಲೂ ನಾನು ರಿಪೀಟೆಡ್ ಕ್ಯಾರೆಕ್ಟರ್ ಯಾವುದೂ ಮಾಡಿಲ್ಲ. ಎಲ್ಲ ಒಂದರಲ್ಲಿ ಡಾಕ್ಟರ್, ಪೊಲೀಸ್ ಪಾತ್ರ, ಮತ್ತು ಒಂದರಲ್ಲಿ ಆ್ಯಕ್ಟರ್ ಆಗಿಯೇ ಒಂದು ಪ್ಲೇ ಮಾಡಿದ್ದೀನಿ, ಒಂದರಲ್ಲಿ ನಾರ್ಮಲ್ ಒಂದು ಗರ್ಭಿಣಿ ಹೆಂಗಸಾಗಿ ಪ್ಲೇ ಮಾಡಿದ್ದೀನಿ, ಸೊ ಇನ್ನೊಂದರಲ್ಲಿ ತಾಯಿಯಾಗಿ ಪ್ಲೇ ಮಾಡಿದ್ದೀನಿ. ಸೊ ಈ ಥರದ್ದು ಒಂದಷ್ಟು ಕೋಟಿನಲ್ಲೂ ಅಷ್ಟೇ. ಸೊ ಅದೊಂದು ಹೌಸ್ ವೈಫ್ಗೆ ಒಂದು, ಅಂದರೆ ಡಾನ್ ವೈಫ್ಗೆ ಸಂಬಂಧಪಟ್ಟಿದ್ದು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ. ಸೊ ಈಗ ಆಗಸ್ಟ್ 9ನೇ ತಾರೀಕು ನಂದು ಎರಡು ಬೇರೆ ಬೇರೆ ಕಾಂಟ್ರಾಸ್ಟ್ ಇರುವಂಥ ಪಾತ್ರಗಳು. ಎರಡು ಸಿನಿಮಾ ಒಂದೇ ಡೇಟಲ್ಲಿ ರಿಲೀಸ್ ಆಯಿತು, bhima ಮತ್ತು ಅದ್ರ ಜೊತೆಗೆ ಜೀನಿಯಸ್ ಮುತ್ತ ಅಂತ ಅಂದ್ಬಿಟ್ಟು. ಸೊ ಅದರಲ್ಲೂ ಅಷ್ಟೇ ಒಂದು ಸೋಲಿಗರ ಹೆಣ್ಮಗಳಾಗಿ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದೆ. ಸೊ ಅದೊಂದು ಸಂತೋಷದ ವಿಷಯ ನನಗೆ. ಒಂದಕ್ಕಿಂತ ಒಂದು ವಿಭಿನ್ನ ಪಾತ್ರಗಳು ನನಗೆ ಸಿಕ್ಕಿದೆ ಪ್ಲೇ ಮಾಡೋದಕ್ಕೆ. ಸೊ ಇನ್ನು ಮೇಲೂ ಅದೇ ಥರ ರಿಪೀಟೆಡ್ ಜಾಸ್ತಿ ಆಗದೆ ಒಂದಷ್ಟು ನನಗೆ ಕಲಾವಿದೆಯಾಗಿ ಸ್ಟಡಿ ಮಾಡೋಕ್ಕೆ ಒಂದಷ್ಟು ಅವಕಾಶ ಸಿಗುವಂಥ ಪಾತ್ರಗಳು ನಿರೀಕ್ಷೆಯಲ್ಲಿದ್ದೀನಿ.
ಹೌದು, ಬಟ್ ನಮಗನ್ಸೋದು ಈಗ ಇನ್ನು ದೊಡ್ಡ ಮಟ್ಟದಲ್ಲಿ ಪೊಲೀಸ್ ಅಧಿಕಾರಿ ಪಾತ್ರವೇ ನಿಮ್ಮನ್ನು ಹುಡ್ಕೊಂಡು ಬಂದರೂ ಬರ್ಬೋದು. ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರ ಮೇ ಬಿ ಕಾಲ್ಸ್ಗಳು ಬಂದಿರಬಹುದು ಅಂತ ಅನಿಸುತ್ತೆ. ಏನು ಹೇಳ್ತೀರಾ ನೀವು ಅಂತ ಹೇಳಿ?
ಹೌದು, ತುಂಬ ಕಾಲ್ಸ್ಗಳು ಬರ್ತಿದೆ. ಅದರಲ್ಲಿ ಆಲ್ಮೋಸ್ಟ್ ಒಂದು 70% ಪೊಲೀಸ್ ಕ್ಯಾರೆಕ್ಟರ್ಗೆ ಕೇಳ್ತಾ ಇದ್ದಾರೆ. ಅಂದರೆ ಸೇಮ್ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬೇರೆ ಪೊಸಿಷನಲ್ಲಿರುವಂಥದ್ದು ಒಂದು ಇದಕ್ಕೆ ಕೇಳ್ತಿದ್ದಾರೆ. ಅದು ಬಿಟ್ಟು ಬೇರೆ ಬೇರೆ ಪಾತ್ರಗಳಿಗೂ ನನಗೆ ಆಫರ್ಸ್ ಇದೆ. ಸೊ ಕಥೆಗಳನ್ನ ಕೇಳ್ತಾ ಇದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕಥೆಗಳನ್ನ ಕೇಳ್ತಿದ್ದೀವಿ. ನೋಡಬೇಕು, ಒಂದು ಬಿಗ್ ಬಜೆಟ್ ಮೂವಿ ಮಾತುಕತೆ ನಡೀತಿದೆ. ಅದು ಕನ್ಫರ್ಮ್ ಆದಮೇಲೆ ಅನೌನ್ಸ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಇಂಡಸ್ಟ್ರಿ ಅಂತ ಬಂದಾಗ ನಿಮಗೆ ಇವ್ರ ಜೊತೆ ನಾನು ನಟನೆ ಮಾಡಲೇಬೇಕು, ಇವ್ರ ಜೊತೆ ನನ್ನ ಪಾತ್ರವನ್ನು ಹಂಚ್ಕೊಳ್ಳಬೇಕು ಅಂದರೆ ಶೇರ್ ಮಾಡಿ ಸ್ಕ್ರೀನ್ ಶೇರ್ ಮಾಡಲೇಬೇಕು ಅಂತ ಇದ್ದರೆ ಯಾರ ಜೊತೆ ಮಾಡೋದಕ್ಕೆ ನಿಮ್ಗೆ ತುಂಬ ಇಷ್ಟ ಇದೆ ಅಂತ ಹೇಳಿ, ಯಾರಂದರೆ ಇಷ್ಟ ಇಂಡಸ್ಟ್ರಿ, kannada ಇಂಡಸ್ಟ್ರಿ ಬಗ್ಗೆ ಹೇಳೋದಾದರೆ?
ನನಗೆ ನನ್ನ all time favourite Rajkumar sir. So ನನಗೆ ಎಲ್ಲ ಕಲಾವಿದ್ರ ಜೊತೆನೂ ನನ್ನ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡೋದು ಅದು ಸೌಭಾಗ್ಯ. ಸೊ ನಾನು ಪರ್ಟಿಕ್ಯುಲರಾಗಿ ಒಂದಕ್ಕೆ ಅಂತ ಯಾವುದನ್ನು ನಾನು ಸ್ಪೆಸಿಫೈ ಮಾಡಿ ಹೇಳಲ್ಲ. ಬಟ್ ನನಗೆ ಸಣ್ಣ ವಯಸ್ಸಿಂದ ತುಂಬ ಆಸೆ ಏನಂತಂದರೆ ರಜನಿಕಾಂತ್ ಸರ್ ಜೊತೆ ನಂಗೆ ಅವರು ತುಂಬ ಇಷ್ಟ. ನಂಗೆ ರಾಜ್ಕುಮಾರ್ ಸರ್ ಆದಮೇಲೆ ತುಂಬ ಅಂದರೆ ನಾನು ಆರಾಧಿಸೋದು ರಜನಿಕಾಂತ್ ಸರ್ನ. ಸೊ ದೇವರ ದಯೆಯಿಂದ ಅವ್ರ ಜೊತೆ ನನಗೆ ಸ್ಕ್ರೀನ್ ಶೇರ್ ಮಾಡೋ ಅಂಥದ್ದೆಲ್ಲ ಅವ್ರನ್ನ ನೋಡೋ ಅವಕಾಶ ಸಿಕ್ಕಿದ್ರು ನಾನು ತುಂಬ ಸಂತೋಷ ಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.